ಅತಿಥಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮಾಹಿತಿಯನ್ನು ನೀಡಬೇಕಾಗಿ ಶ್ರೀ ಬಲರಾಮ್ ಸರ್ ಕೇಳಿಕೊಳ್ತೇನೆ.
ಅತಿಥಿಗಳಾದ ಶ್ರೀಯುತ ಲಕ್ಷ್ಮೀಶ್ ಅವರೇ ಹಾಗೂ ಶ್ರೀಮತಿ ಮಾನಸ ಅವರೇ ಹಾಗೂ ಮಾಧ್ಯಮದ ಮಿತ್ರರೇ, ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರೇ, ಇವತ್ತು ನಾವು ಒಂದು ಹೊಸ ಗೋಲ್ಡ್ ಸೇವಿಂಗ್ ಸ್ಕೀಮನ್ನು ಪರಿಚಯಿಸ್ತಾ ಇದ್ದೇವೆ. ಇದು ಒಂದು ಬೇರೆ ಆವೃತ್ತಿಯಾಗಿ ಈ ಹಿಂದೆ ಇತ್ತು ಗೋಲ್ಡ್ ಸೇವಿಂಗ್ ಸ್ಕೀಮ್, ಆಗ ಬೇರೆ ರೀತಿಯಲ್ಲಿತ್ತು. ಇನ್ನು ಇದನ್ನು ಗ್ರಾಹಕ ಸ್ನೇಹಿಯಾಗಿ ಈ ಸರ್ತಿ ಅದನ್ನು GL ಸ್ವರ್ಣಧಾರ ಎಂಬ ಹೆಸರಿನಿಂದ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಇದರ ವಿಶೇಷತೆ ಏನಂತ ಹೇಳಿದರೆ, ಗ್ರಾಹಕರು ಪ್ರತಿ ತಿಂಗಳು ಒಂದು ನಿರ್ದಿಷ್ಟ ಮೊತ್ತವನ್ನು ಅವರು ಡಿಸೈಡ್ ಮಾಡಿದ ಹಾಗೆ 1,000 ಗುಣಕದಲ್ಲಿ ಎಷ್ಟು ಕಟ್ಬೋದು, 5,000 ಇರ್ಬೋದು, 10,000 ಇರ್ಬೋದು, ಅವ್ರು ಕಟ್ಬೋದು. ಆ ನಿರ್ದಿಷ್ಟ ಮೊತ್ತವನ್ನು ಕಟ್ಟುವಾಗ ಆ ದಿವಸ ಏನು ದರ ಇರ್ತದೆ, ಆ ದರದಲ್ಲಿ ಚಿನ್ನ ಎಷ್ಟು ಸಿಗ್ತದೆ ಅಷ್ಟು ಅಮೌಂಟಿಗೆ ಅದನ್ನು ಚಿನ್ನವಾಗಿ ಬರೀತೇವೆ ನಾವು. ಆಗ ಬೆಲೆ ಏರಿಕೆ ಏನಿದ್ರು ಕೂಡ ಈಗ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ್ದೇವೆ, ಬೋನಸ್ ಸಿಕ್ಕಿದ್ರು ಕೂಡ ಬೆಲೆ ಏರಿಕೆಯಿಂದಾಗಿ ಅವರಿಗೆ ಸಿಕ್ಕಿದ ಲಾಭಾಂಶ ಸ್ವಲ್ಪ ಕಮ್ಮಿ ಆಗ್ತದೆ. ಹಾಗಾಗಿ ಇದು ಮಾಡಿದಾಗ ಆಯಾ ದಿವಸ ಕೊಟ್ಟ ಹಣದಲ್ಲಿ ಎಷ್ಟು ಚಿನ್ನ ಸಿಗ್ತದೆ ಆ ಚಿನ್ನವನ್ನು ಬರೆದು ಅದರ ಅವರೇಜ್ ಪ್ರೈಸ್ ಲಾಸ್ಟಿಗೆ 11 ತಿಂಗಳಾಗುವಾಗ ಎಷ್ಟು ಬರ್ತದೆ ಆ ಅವರೇಜ್ ಪ್ರೈಸ್ನಲ್ಲಿ ಅವರಿಗೆ ಚಿನ್ನಾಭರಣ ಖರೀದಿಸುವಂಥ ಒಂದು ಯೋಜನೆ ಇದಾಗಿದೆ. ಅದರೊಂದಿಗೆ ಆಕರ್ಷಕವಾದ ಬೋನಸ್ ಕೂಡ ಇದೆ. ಇದು ಗ್ರಾಹಕರಿಗೆ ಖಂಡಿತವಾಗಿ ಇದು ಪ್ರಯೋಜನಕಾರಿ ಆಗ್ತದೆ ಅಂತ ಹೇಳುವ ಒಂದು ಆಶಾಭಾವದಿಂದ ಇದನ್ನು ನಾವು ಇವತ್ತು ಉದ್ಘಾಟನೆಗೊಳಿಸ್ತಾ ಇದ್ದೇವೆ. ಅದಕ್ಕೆ ಆಗಮಿಸಿದ ಶ್ರೀಮತಿ ಮಾನಸ ಹಾಗೂ ಶ್ರೀ ಲಕ್ಷ್ಮೀಶ್ ಪಾರ್ಲ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆಂದರೆ ಇಬ್ಬರು ಕೂಡ ನಮ್ಮ ಉತ್ತಮ ಗ್ರಾಹಕರು. ಲಕ್ಷ್ಮೀಶ್ವರ ಕೂಡ ಬಹಳ ಹಿಂದಿನಿಂದ ಪ್ರತಿ ಸತಿ ಅವರು ಒಂದು ಸ್ಕೀಮ್ ಮುಗಿ ಹೋಗಿ ಇನ್ನೊಂದು ಸ್ಕೀಮಿಗೆ ಸೇರ್ತಾ ಇದ್ರು ಉಳಿತಾಯ ಯೋಜನೆಗೆ. ಹಾಗಾಗಿ ನಮಗೆ ಸುರುವಿಗೆ ತಲೆಗೆ ಬಂದದ್ದು ಅವರ ಇವರ ಇಬ್ಬರ ಹೆಸರು ಯಾರಾಗ್ಬೋದು ಅಂತೇಳಿ ಆಗುವಾಗ ಹಾಗೆ ಅವರು ಬಂದು ಇವತ್ತು ಸಹಕರಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತಾ ಈ ಸ್ಕೀಮ್ನ ಸ್ವರ್ಣಧಾರದ ಸದುಪಯೋಗ ಎಲ್ಲ ಗ್ರಾಹಕರಿಗೆ, ಹೆಚ್ಚಿನ ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳುವ ಹಾಗೆ ಆಗಲಿ ಅಂತೇಳಿ ಆಶಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ತಮ್ಮ ಅನಿಸಿಕೆಗಳನ್ನು ಹೇಳಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ಹಾಗೆ ಪುತ್ತೂರಿನ ಗ್ರಾಹಕರು, ಕರ್ನಾಟಕದ ಗ್ರಾಹಕರು, ಭಾರತಾದ್ಯಂತ ಇರುವಂಥ ಗ್ರಾಹಕರು, ಪ್ರಪಂಚಾದ್ಯಂತ GLನ ಮೇಲೆ ವಿಶ್ವಾಸ ಇಟ್ಟ ಗ್ರಾಹಕರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳು. ಹಾಗೂ ಜಿಎಲ್ ಆಚಾರ್ಯ ಸಂಸ್ಥೆಯ ಸ್ಥಾಪಕರು ಅವರಿಗೆ ನನ್ನ ಹೃತ್ಪೂರ್ವಕ ನಮನಗಳು. ಹಾಗೆ ಅವರ ಮಗನಾದ ಬಲ ಆಚಾರ್ಯರು, ಅವರ ಮಕ್ಕಳು, ಅವರ ಸೊಸೆಯಂದಿರು ಈ ಸಂಸ್ಥೆಯನ್ನು ಮುನ್ನಡೆಸ್ತಾ ಹೋಗ ಇರೋದಕ್ಕೆ ಪ್ರಯತ್ನವನ್ನು ನಾವು ತುಂಬ ಶ್ಲಾಘನೆಯಾಗಿ ನೋಡ್ತಾ ಇದ್ದೀವಿ. ಹಾಗೆ ಅವರು ತಮ್ಮ ಈ ಜೀವನದಲ್ಲಿ ಇಂಥ ಸಂಸ್ಥೆಗಳನ್ನು ಮುಂದೂ ಒಂದೊಂದು ಕಡೆ ಶಾಖೆಯನ್ನು ಮಾಡ್ತಾರೆ ಅಂತ ಹೇಳುವ ವಿಶ್ವಾಸ, ದೃಢ ನಂಬಿಕೆಯಿಂದ ಈ ಸಂಸ್ಥೆ ನಡೀತಾ ಇದೆ. ಹಾಗೆ ಇದು ಒಂದು ಅನ್ನದಾತ ಸಂಸ್ಥೆ ಹೌದು. ಜನರಿಗೆ ಒಂದು ಆಶಾದಾಯಕವಾದ ಒಂದು ಜನಗಳಿಗೆ ಎಲ್ಲ ಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು. ಹಾಗೆ ಈ ಸಂಸ್ಥೆಯ ನಗುಮುಖದಿಂದ ಸ್ವಾಗತಿಸುವ ಎಲ್ಲ ಸಿಬ್ಬಂದಿ ವರ್ಗವರು ಹಾಗೂ ವಿನ್ಯಾಸಕಾರರು, ಕರಕುಶಲ ಸಿಬ್ಬಂದಿಗಳು, ಅವರಿಗೆ ನಾನು ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳಲು ಬಯಸ್ತೇನೆ. ಈ ದಿನ ಗುರುವಾರ, ಎಲ್ಲರೂ ಬಹುಶಃ ರಾಯರ ಭಕ್ತಿಯಿಂದ ಪೂಜೆ ಮಾಡುವ ದಿವಸ. ಆ ದಿವಸ ಈ ಸ್ವರ್ಣ ದ್ವಾರ ಎಂಬ ಈ ಪ್ರಾಡಕ್ಟನ್ನು ಇವತ್ತು ಲಾಂಚ್ ಮಾಡಿದ್ದೇವೆ. ಆ ಪ್ರಯುಕ್ತ ನಮ್ಮನ್ನು ಅವರು ಕರೆಸಿದ್ದರಿಂದ ನಾನು ಅವರಿಗೆ ಹೃತ್ಪೂರ್ವಕ ನಮನಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Thank you for giving us GL management. ಮತ್ತು ನಮಗೆ ಹೆಚ್ಚು ಮೊದಲಿಂದಲೂ ನಾವಿದರ ಕಸ್ಟಮರ್ ಚಿಕ್ಕದಿನಿಂದಲೇ. ಸೊ ಇವಾಗ ಏನಂದರೆ ನಮ್ಮದು ಇದು ಸ್ವರ್ಣನಿಧಿ ಯೋಜನೆ, ಅದಕ್ಕೆಲ್ಲ ನಾವು ಜಾಯ್ನ್ ಆಗಿದ್ದೇವೆ ಆಲ್ರೆಡಿ. 11 months 1 month bonus ಸಿಗ್ತದೆ, ಅದು ತುಂಬ ಒಳ್ಳೆಯದು ಎಲ್ರಿಗೂ. ಮತ್ತು ಇಲ್ಲೇ ಫ್ಯಾಕಲ್ಟೀಸ್ ತುಂಬ ಬೆಸ್ಟ್ ಇದ್ದಾರೆ. ಮತ್ತು ಎಲ್ಲ ವಿನ್ಯಾಸ, ಗೋಲ್ಡ್ ಅದೆಲ್ಲ ತುಂಬ ಲೈಕ್ ಆಯಿತು. ನಾವು ಸೂರತಲ್ಲಿರೋದು, ಬಟ್ ನಾವು ವರ್ಷಕ್ಕೊಮ್ಮೆ ಬಂದರೆ ಪರ್ಚೇಸ್ ಮಾಡೋದು ಜಿಎಲ್ ಆಚಾರ್ಯ. ಸೊ ನಾವು ಚಿಕ್ಕದಿನಿಂದಲೂ ಜಿಎಲ್ ಆಚಾರ್ಯ, ಯಾಕಂದರೆ ನಮ್ಮದು ತಂದೆ ಅಲ್ಲಿ ನಿಮ್ಮದು ಕೋರ್ಟ್ ರೋಡಲ್ಲಿ ಇರುವಾಗಲೇ ನಾವು ಅಲ್ಲಿ ಇದ್ದು ಫ್ಯಾನ್.
ಹೌದು, ಕೋರ್ಟ್ ರೋಡಲ್ಲಿ
ಸೊ ಇನ್ನು ಹೆಚ್ಚಿನ ರೀತಿಯಲ್ಲಿ ನಿಮ್ದು ನಮ್ದು ಸೂರತಲ್ಲಿ ಕೂಡ ಓಪನ್ ಮಾಡಿ ಸರ್ ಬ್ರಾಂಚ್, ದೇಶದ ಎಲ್ಲೆಡೆ ಇದಾಗಲಿ ಅಂತ ಹೇಳ್ತಾ
ಹಾಗೆ ಆಗಲಿ, ನಿಮ್ಮ ಪ್ರಾರ್ಥನೆ.
ಆಲ್ವೇಸ್. ಮತ್ತೆ ಸ್ವರ್ಣಧಾರ ಇದು ಕಂತು ಕೂಡ ಒಳ್ಳೇದಾಯಿತು, ಇನ್ನೊಂದು ಆಪರ್ಚುನಿಟಿ ಪಬ್ಲಿಕ್ಗೆ. ಮತ್ತೆ thank you, thank you all of you sir, thank you.
ನಾವು ಇವತ್ತು ನಮ್ಮ ಸ್ವರ್ಣಧಾರ ಅಂತ ಹೇಳುವಂಥದ್ದು ಚಿನ್ನ ಹೂಡಿಕೆ ಯೋಜನೆಯನ್ನು ನಮ್ಮ ಆತ್ಮೀಯ ಗ್ರಾಹಕರಾದ ಲಕ್ಷ್ಮೀಶ ಪಾರ್ಲ ಹಾಗೂ ಮಾನಸ್ ಅವರ ಕೈಯಿಂದ ಬಿಡುಗಡೆ ಮಾಡಿಸಿದ್ದೇವೆ. ಇದರದ್ದು ವಿಶೇಷ ಏನು ಅಂತ ಹೇಳಿದರೆ, ಇದರಲ್ಲಿ ಅವರು ಕಟ್ಟಿದ ಮೊತ್ತಕ್ಕೆ ಚಿನ್ನದ ರೇಟ್ ನಾವು ಸರಾಸರಿ ಆ್ಯಾವ್ರೇಜ್ ಮಾಡ್ತಾ ಹೋಗ್ತೇವೆ. ಮತ್ತು ಇದರ ಅವಧಿಯ ಕೊನೆಯಲ್ಲಿ ಅಷ್ಟು ಎಷ್ಟು ಗ್ರಾಮ್ ಚಿನ್ನ ಅವರಿಗೆ ಹೂಡಿಕೆಯಾಗಿರ್ತದೆ, ಅಷ್ಟು ಗ್ರಾಮ್ ಚಿನ್ನವನ್ನು ಅವರ ಈ ಸರಾಸರಿ ರೇಟಿನಲ್ಲಿ ನಾವು ಅವರಿಗೆ, ಕಸ್ಟಮರ್ಸಿಗೆ, ನಮ್ಮ ಗ್ರಾಹಕರಿಗೆ ಅದನ್ನು ನೀಡಲಾಗುತ್ತದೆ. ನಾವು ಈಗಾಗಲೇ ಮೊದಲು ಸ್ವರ್ಣಧಾರ ಅಂತ ಹೆಸರಲ್ಲಿ ಮುಂಚೆ ನಾವು ಒಂದು ಸ್ಕೀಮ್ ನಡೆಸ್ತಾ ಇದ್ದೆವು, ಈ ಸೇವಿಂಗ್ ಸ್ಕೀಮ್. ಈಗ ನಾವು ಚಿನ್ನ ಹೂಡಿಕೆ ಯೋಜನೆಯ ರೂಪದಲ್ಲಿ ಇದನ್ನು ಮತ್ತೆ ಮಾರುಕಟ್ಟೆಗೆ ಮರುಪರಿಚಯಿಸಿದ್ದೇವೆ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜ್ಯುವೆಲರ್ಸ್.